ಆ ರೀತಿ ಯಾವುದೇ ರೀತಿಯ wallroof ಇಲ್ಲ, ಈ ರೀತಿ ಇದೆ. ಸೊ ನಾನು ಈ ಒಂದು ಜುಗಾಡ್ ಮಾಡಿದ್ದೀನಿ ನೋಡಿ, ಇದು ತಗೊಂಡು ಬಂದು ಹೆಣ್ಣು ಎಲ್ಲ ನ್ಯೂಸ್ ಓದೋಕ್ಕೆ ಹೋಗ್ಬೇಡಪ್ಪ. ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವೀಡಿಯೋಗೆ ಸ್ವಾಗತ. ಇವತ್ತು ಏನಂದರೆ, ನೀವು ಶ್ರೀಮಂತರ ಮನೆಯಲ್ಲೆಲ್ಲ ನೋಡಿರ್ತೀರ, ಅಂದರೆ ಲಕ್ಸರಿ ಹೌಸಸ್ಸಲ್ಲಿ ಯಾವ ರೀತಿ ಅಂದರೆ ಒಂದು wallroof ಅಂತ ಬಟ್ಟೆ ಇಡೋಕ್ಕೆ ಮಾಡ್ಕೊಂಡಿರ್ತಾರೆ. ಆದರೆ ಈ ನಮ್ಮ ಮನೆಯಲ್ಲಿ ಆ ರೀತಿ ಯಾವುದೇ ರೀತಿಯ wallroof ಇಲ್ಲ. ಸೊ ನನ್ನ ಬಟ್ಟೆ ಪರ್ಟಿಕ್ಯುಲರ್ ಆಗಿ ಇಡೋಕ್ಕೆ ಒಂದು wallroof ಟೈಪಲ್ಲಿದೆ, ಬಟ್ ಅದು ಆ್ಯಕ್ಚುಲಾಗಿ ಚೆನ್ನಾಗಿಲ್ಲ. ಅದನ್ನ ಡೆಕೋರೇಟ್ ಅಂದರೆ ಚೆನ್ನಾಗಿ ಒಂದು ಆಲ್ಟ್ರೇಷನ್ ಮಾಡೋದು ಈ ವಿಡಿಯೋ ಆಗಿರುತ್ತೆ. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ. ಓಕೆ, ನೀವು ನೋಡ್ತಾ ಇರ್ಬೋದು ನನ್ನ ಬ್ಯಾಕಲ್ಲಿ ಏನಿದೆ, ಇದೇ ಆ್ಯಕ್ಚುಲಿ ನಾವು ಈಗ ನನ್ನ ಹತ್ರ ಏನಿದೆ ಕರೆಂಟಾಗಿ ಅದೇ ಇದು wallroof. ಆ್ಯಕ್ಚುಲಿ ಇದನ್ನ wallroof ಅಂತ ಹೇಳ್ಬೋದಾ ಏನು ಹೇಳ್ಬೋದು ಅಂತ ಒಂದ್ಸಲ ನೀವೇ ಹೇಳಿ. ಆ್ಯಕ್ಚುಲಿ ಈ ರೀತಿ ಇದೆ. ಸೊ ನಾನು ಈ ಮೂರು ಫ್ಲೋರ್ ಏನಿದೆ, ಒಂದು ಎರಡು ಮೂರು, ಇದನ್ನು ಆ್ಯಕ್ಚುಲಿ ಇವಾಗ ಮಾ ಆಲ್ಟ್ರೇಷನ್ ಮಾಡ್ತಾಯಿದ್ದೀನಿ. ಮೇಲೆ ಏನು ಕಾಣ್ತಾ ಇದೆ ಈ ಫ್ಲೋರ್ ಅಂದರೆ ಇಲ್ಲಿ ಏನು ಇಟ್ಟಿದ್ದಾರೆ ನೋಡಿ, ಏನು ಡೋಲ್ ಥರ, ಇದನ್ನು ಆ್ಯಕ್ಚುಲಿ ನಾನು ಏನು ಮಾಡ್ತಾಯಿಲ್ಲ, ಅದು ಹಂಗೆ ಇರುತ್ತೆ. ಈ ಮೂರು ಫ್ಲೋರ್ ಏನಿದೆ ಇದನ್ನು ಮಾತ್ರ ನಾವು ಇವಾಗ ಆಲ್ಟ್ರೇಷನ್ ಮಾಡೋಣ ಬನ್ನಿ. ಓಕೆ, ಇವಾಗ ಮೊದಲನೇ ಕೆಲಸ ಏನಂದರೆ ಬ್ಯಾಕಲ್ಲಿ ಕಾಣಿಸ್ತಿದೆ ನೋಡಿ, ಏನೆಲ್ಲ ಐಟಮ್ಸ್ ಏನೆಲ್ಲ ಇದೆಯಲ್ಲ ಇದನ್ನೆಲ್ಲ ಮೊದಲು ತೆಗೆದಬೇಕು. ಮೊದಲು ಇದನ್ನ ತೆಗೆದ್ಬಿಟ್ಟು ಮತ್ತೆ ಅಲ್ಲಿಂದ ನಾವು ಏನು ನಮ್ಮದು ಆಲ್ಟ್ರೇಷನ್ ಅಥವಾ ಏನು ಕೆಲಸ ಇದೆ ಅದನ್ನು ಮಾಡ್ಬೋದು. ಬನ್ನಿ ಇವಾಗ ಮೊದಲು. ಓಕೆ, ಇಲ್ಲಿ ನೀವು ನೋಡ್ಬೋದು ಕ್ಲಿಯರಾಗಿ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ವಾಯ್ಸ್ ರೆಕಾರ್ಡ್ ಆಗಿಲ್ಲ, ಅದಕ್ಕೆ ನಾನು ಮತ್ತೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಕ್ಲಿಯರಾಗಿ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ, ನೀವು ನೋಡ್ಬೋದು. ಜೊತೆಗೆ ನೆಕ್ಸ್ಟ್ ನೋಡಿ, ಇದೇ ಪೇಪರ್ ತಂದಿದ್ದೀನಿ ಅಂಟ್ಸೋಕ್ಕೆ. ಪೇಪರ್ ಜೊತೆ ಗಮ್ಮು ಇದು ನೋಡಿ, ಎರಡು ಐದೈದು ರೂಪಾಯಿ ಗಮ್ ತೊಗೊಂಡಿದ್ದೀನಿ, ಕ್ಲಿಯರಾಗಿ ನೋಡ್ಬೋದು. ಜೊತೆಗೆ ಇವಾಗ ಇದನ್ನ ಅಂಟಿಸೋಣ ಬನ್ನಿ. ಕ್ಲಿಯರಾಗಿ ಕೆಳಗಡೆ ಮೇಲೆ ಎಲ್ಲ ಅಂಟಿಸ್ಬೇಕು. ಮತ್ತು ಅಲ್ಲಿಂದ ನೋಡಿ ವಿಂಡೋಗೆ ಮತ್ತೆ ಏನಾದರೂ ಪ್ಲ್ಯಾನ್ ಮಾಡ್ತೀನಿ, ಇವಾಗ ಏನು ಗೊತ್ತಿಲ್ಲ, ಮತ್ತೆ ನೋಡುವ ಲಾಸ್ಟಿಗೆ ಏನು ಮಾಡುವ ಅಂತ. ಜೊತೆಗೆ ಇವಾಗ ಇದಕ್ಕೆಲ್ಲ ಕರೆಕ್ಟಾಗಿ ಪೇಪರ್ನ ಅಂಟಿಸ್ಕೊಳ್ಳೋಣ, ಓಕೆನಾ.
ಫಿನಿಶ್ ಆಗಿದೆ, ಇನ್ನೇನಿಲ್ಲ ನೋಡ್ಕೊಳ್ಳಿ. ಅಂದರೆ ಒಳಗಡೆ ಎಲ್ಲನೂ ಪೇಪರ್ ಅಂಟ್ಸಾಗಿದೆ, ಯಾವ ಎಲ್ಲ ಸೈಡು ನೋಡ್ಕೊಳ್ಳಿ. ಎಲ್ಲ ನ್ಯೂಸ್ ಓದೋಕ್ಕೆ ಹೋಗ್ಬೇಡಪ್ಪ, ಅದಕ್ಕೆ ಇಷ್ಟು ಈ ಥರ ಮಾಡಿದ್ದೀನಿ. ಇನ್ನೂ ಇದೆ ಈ ವಿಂಡೋದೇನು ಬಾಕಿ ಇತ್ತಲ್ಲ, ಇದನ್ನು ಹೇಳಿದ್ನಲ್ಲ ಆಗಲೇ, ಈ ಕಡೆ ಮತ್ತು ಈ ಕಡೆ ಇದೆರಡು ಬಾಕಿ ಇದೆ, ಇದಾದರೆ ಆಗುತ್ತೆ. ಸೊ ಇದಿಷ್ಟು ಇವಾಗ ಗಮ್ಮ ಕೆಟ್ಟಿದ್ದೀನಿ, ಗಮ್ಮೆಲ್ಲ ಖಾಲಿಯಾಗಿದೆ ನೋಡ್ಬೋದು ಇಲ್ಲಿ. ಸೊ ಇವಾಗ ಗಮ್ ಹಾಕಿರೋದ್ರಿಂದ ಒಣಗಲಿ ಅಂತ ಬಿಟ್ಟಿದ್ದೀನಿ, ಓಕೆನಾ. ಹಾಗೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ, ಬನ್ನಿ. ರೆಸ್ಟ್ ರೆಸ್ಟ್ ಮಾಡಿಕೊಂಡು ಅದು ಒಣಗಿದ ಮೇಲೆ ಇನ್ನು ನನ್ನ ಬಟ್ಟೆಗಳನ್ನು ತಂದು ಇಟ್ಟು ತೋರಿಸ್ತೀನಿ, ಓಕೆನಾ. ಓಕೆ ಓಕೆ ಇವಾಗ ತುಂಬ ಹೊತ್ತಾಗಿದೆ. ತುಂಬ ಹೊತ್ತಾದಮೇಲೆ ನಾನು ಬಂದಿದ್ದೀನಿ. ಇವಾಗ ಎಲ್ಲ ಒಣಗಿದೆ, ಸರಿಯಾಗಿ ನೋಡ್ಬೋದು. ಇವಾಗ ಎಲ್ಲನೂ ಚೆನ್ನಾಗಿ ಒಣಗಿದೆ, ನೋ ಪ್ರಾಬ್ಲಮ್. ಇವಾಗ ನೆಕ್ಸ್ಟ್ ಏನಂದರೆ ವಿಂಡೋ ಬಗ್ಗೆ ಹೇಳಿದ್ನಲ್ಲ, ವಿಂಡೋದು ಬಾಕಿ ಇತ್ತು ಅಂತ, ಅದಕ್ಕೆ ಇವಾಗ ಒಂದು ಜುಗಾಡ್ ಮಾಡಿದ್ದೀನಿ ನೋಡಿ. ಇದು ತಗೊಂಡು ಬಂದು ಇವಾಗ ಕಾರ್ಡ್ಬೋರ್ಡ್ ಪೀಸನ್ನು ಹಾಕಿದ್ದೀನಿ. ಸೊ ಈ ಕಡೆನೂ ಈ ಕಡೆ ಹಾಕಿದ್ದೀನಿ, ಬಟ್ ಅದಕ್ಕೇನು ಇವಾಗ ಜಸ್ಟ್ ಹಂಗೆ ಇಟ್ಟಿದ್ದೀನಿ ಅಷ್ಟೇ. ಅದಕ್ಕೆ ಇವಾಗ ಮೊಳೆ ಹೊಡಿಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಬನ್ನಿ ಇವಾಗ ಮೊಳೆಯನ್ನು ಹೊಡೆಯೋಣ. ಮಾಡಿದ್ದೆ, ನೋಡುವಾಗ ಮೈಕಿಂದ ವಾಯ್ಸ್ ಬಂದೇ ಇಲ್ಲ, ಏನೋ ಆಗಿಬಿಟ್ಟಿತ್ತು, ಲೂಸ್ ಕನೆಕ್ಷನ್ ಅಂದ್ಕೋತೀನಿ. ಓಕೆ, ಈ ಪ್ರಾಜೆಕ್ಟ್ ಏನಿದೆ ಇದು ಕಂಪ್ಲೀಟ್ ಆಗಿದೆ, ಓಕೆನಾ. ಇವಾಗ ಯಾವ ರೀತಿ ಅಂದರೆ ನೋಡಿ ಬನ್ನಿ, ವಿಂಡೋಸ್ಗೆ ಇದನ್ನು ಹಾಕಿದ್ದೀನಿ, ಈ ಥರ ಕಾರ್ಡ್ಬೋರ್ಡ್ ಹಾಕಿ ಇದಕ್ಕೆ ಮೊಳೆಯನ್ನು ಹೊಡೆದಾಗಿದೆ, ನೀವು ನೋಡ್ಬೋದು ಕ್ಲಿಯರಾಗಿ. ಮತ್ತು ಅಲ್ಲಿಂದ ಇದು ಇದು ಬೆಳಗಿನ ಆಗಿತ್ತು, ನೀವು ನೋಡಿದ್ದೀರಾ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ, ಇವಾಗ ಟೈಮ್ ಒಂದು ಮೂರುವರೆ ಆಗಿದೆ, ಓಕೆನಾ. ಇದು ಇಷ್ಟೇ. ಇದು ಇನ್ನಾದಮೇಲೆ ಇದರೊಳಗೆ ಈಗ ಬಟ್ಟೆ ತಂದು ಇಡ್ತೀನಿ, ಯಾವ ರೀತಿ ಕಾಣುತ್ತೆ ಅಂತ ಮತ್ತೆ ನೋಡೋಣ ಬನ್ನಿ. ಓಕೆ, ಇವಾಗ ನನ್ನ ಕೆಲವೊಂದು ಬಟ್ಟೆಗಳನ್ನ ಇಲ್ಲಿ ತಂದಿದ್ದೇನೆ, ಬನ್ನಿ. ಇದನ್ನು ಇವಾಗ ಕ್ಲಿಯರಾಗಿ ಅದರೊಳಗೆ ಜೋಡಿಸೋಣ. ಒಂದಿಷ್ಟು ಬಟ್ಟೆ ತಂದಿದ್ದೀನಿ, ಇದರಲ್ಲೊಂದು ಸಿಕ್ಸ್ಟಿ ಪರ್ಸೆಂಟ್ ಬಟ್ಟೆ ಇರ್ಬೋದು, ಬಾಕಿ ರಿಮೈನಿಂಗ್ ನಂದು ಶರ್ಟ್ಸ್ ಎಲ್ಲ ಹ್ಯಾಂಗರಲ್ಲಿದೆ ಒಂದು ನಾಲ್ಕೈದು. ಇನ್ನು ರಿಮೈನಿಂಗ್ ಏನಿದೆ ಅಂದರೆ ಒಗೆ ಒಗೆಯೋಕ್ಕೆ ಹಾಕಿದ್ದೀನಿ. ಇದಿಷ್ಟರಲ್ಲಿ ಇವಾಗ ನಾವು ಕ್ಲಿಯರಾಗಿ ಅದರಲ್ಲಿ ಜೋಡಿಸೋಣ ಬನ್ನಿ. ಓಕೆ, ಇವಾಗ ಎಲ್ಲನೂ ಕರೆಕ್ಟಾಗಿ ಜೋಡಿಸಿದ್ದೀನಿ, ನೋಡ್ಬೋದು. ಇಲ್ಲಿ ಆ್ಯಕ್ಚುಲಿ ನಾನು ಸ್ಪೋರ್ಟ್ಸಿಗೆ ಯೂಸ್ ಮಾಡುವಂಥದ್ದು, ಇಲ್ಲಿ ಡೈಲಿ ಮತ್ತು ಹುಡೀಸ್ ಮತ್ತು ಇಲ್ಲಿ ಜೀನ್ಸ್ ಪ್ಯಾಂಟ್ ವಗೇರ ಕರೆಕ್ಟಾಗಿ ಜೋಡಿಸ್ಕೊಂಡಿದ್ದೀನಿ, ಓಕೆನಾ. ಇವಾಗ ಕ್ಲೋಸ್ ಮಾಡ್ಬೋದು ಈ ರೀತಿ. ಇಲ್ಲಿಗೆ ಈ ಪ್ಲ್ಯಾನ್ ಕೂಡ ಎಂಡ್ ಆಗಿದೆ ಇಷ್ಟೇ. ಅದು ಕ್ಲಿಯರಾಗಿ ಲಾಕ್ ಆಗೋಲ್ಲ, because ಅದಕ್ಕೆ ಲಾಕ್ ಇಲ್ಲ. ನೋಡೋಣ, ಆದರೆ ಇಲ್ಲಿಗೂ ಏನೋ ಒಂದು ಲಾಕ್ ಏನಾದರೂ ಮಾಡಬೇಕು, ಮಾಡಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ. ಇಷ್ಟೇ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯಗೊಂಡಿದೆ, ನೋಡ್ಬೋದು. ಇಷ್ಟೇ, ಬಟ್ಟೆಗಳನ್ನೆಲ್ಲ ಕ್ಲಿಯರಾಗಿ ಜೋಡಿಸ್ಕೊಂಡಿದ್ದೀನಿ.
ಕಾಣಿಸ್ತಿದೆಯಾ? ಓಕೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಮುಕ್ತಾಯಗೊಂಡಿದೆ. ನಮ್ಮ ವಾಲ್‌ರೂಫ್ ಆಲ್ಟ್ರೇಷನ್ ನಿಮಗೆ ಯಾವ ರೀತಿ ಅನಿಸ್ತು ಅಂತ ಕಮೆಂಟ್ ಮಾಡಿ, ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ನಿಮಗೆ ಸಿಕ್ಸ್ ಸಿಗ್ತೀನಿ ಇದೇ ಥರ ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿವರೆಗೆ take care, bye bye. Okay guys, ಆದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ಎಂಡ್.